ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ. ಆ್ಯಂಡ್ ಬಿಗ್ ಬಾಸ್ ಕಫೆ ಅಂತ ಒಂದು ಬೇರೆ ಓಪನ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ನಾಮಿನೇಷನ್ ಮಾಡೋ ಟೈಮಲ್ಲಿ ಎಚ್ಚೆತ್ಕೋಬೇಕು ಅಂತ ಅಂದರೆ ಈ ಮನೆಯವರ ಪೈಕಿ ಎಚ್ಚೆತ್ತಿಕೊಳ್ಳುವ ಸದಸ್ಯರು ಯಾರು ಅಂತ ಘೋಷಿಸಬೇಕು ಅನ್ನೋ ರೀತಿಯಲ್ಲಿ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಮೇ ಬಿ ನಾಮಿನೇಷನ್ ಪ್ರಕ್ರಿಯೆನೇ ಇರ್ಬೋದೇನೋ. ಸೊ ಇದರಲ್ಲಿ ಮುಖದ ಮೇಲೆ ಟೀ ಚೆಲ್ಬಿಟ್ಟು ಒಂದು ಈ ಎಚ್ಚೆತ್ಕೊಳ್ಳಿ ಅನ್ನೋವಂಥ ಹೇಳುವಂಥ ಪ್ರಕ್ರಿಯೆ ಶುರು ಮಾಡಿದ್ದಾರೆ. ನನಗೆ ಒಂದು ಕ್ವಶನ್ ಕಾಡುವಂಥದ್ದು ಬಿಗ್ ಬಾಸ್ ಅವ್ರಿಗೆ, ಏನೇನು ಮಾಡೋಕ್ಕೆ ಹೊರಟಿದ್ದೀರಾ ನೀವು? ಕಂಟೆಸ್ಟೆಂಟ್ಗಳಿಗೆ ಪ್ರವೋಕ್ ಮಾಡಲಿಕ್ಕೆ, ಅವ್ರಿಗೆ ಕಿತ್ತಾಡಿಸ್ಲಿಕ್ಕೆ ಏನೇನು ಮಾಡೋಕ್ಕೆ ಹೊರಟಿದ್ದೀರಿ? ಇನ್ನೇನು ಉಳಿಸಿದ್ದೀರಾ ನೀವು? ಆ ಟೀ ಚಲಿಸ್ತೀರಾ, ಆ ಮಸಿ ನೀರು ಹಾಕಿಸ್ತೀರಾ, ಆ ಗಾರ್ಬೇಜ್ ಕವರಲ್ಲಿ ಹಾಕಿಸ್ತೀರಾ? ಒಂದು ಹೇಳ್ತೀನಲ್ಲ, ಸುಮ್ಮನೆ ಹುಚ್ಚ ವಹಿಸ್ಬಿಡ್ಸಿಡಿ ಎಲ್ಲರ ಮುಖದ ಮೇಲುವೆ. ಕಾಮನ್ ಸೆನ್ಸ್ ಇಲ್ವಾ ಗುರು? ನೀವು ಒಂದು ಮಟ್ಟಿಗೆ ಪ್ರವೋಕ್ ಮಾಡೋಕ್ಕೆ ಬೇರೆಯವ್ರಿಗೆ ಹೇಳ್ತಾರೆ ಪ್ರವೋಕ್ ಮಾಡ್ತೀರಾ ನೀವು ಹಾಗೆ ಹೀಗೆ ಅಂತ. ಯಾವನಾದರೂ ಟೀ ಚೆಲ್ಲಿಸ್ತಾನೆ ಮುಖದ ಮೇಲೆ? ಇದು ಪ್ರವೋಕಿಂಗ್ ಅಲ್ವಾ ಇದು? ಹೇಳಿದ್ನಲ್ಲ ಅವಾಗಲೇ ನಾನು, ನಿಲ್ಲಿಸ್ಬಿಟ್ಟು ಎಲ್ರಿಗೂ ಹಂಗೆ ಮಾಡಿಸ್ಬಿಡಿ ಹೇಳ್ದಂಗೆ. ಏನು ನನ್ನ ಮಕ್ಕಳು ಇವ್ರು ಆಡಿದ್ದೇ ಆಟ. ಆಮೇಲೆ ಅಲ್ಲಿ ಯಾವನವನಿಗೆ ಮಾತು ವೀಕೆಂಡಲ್ಲಿ ಉಗಿಬೇಕು, ಅವ್ರಿಗೆ ಉಗಿಯಲ್ಲ. ಯಾರೋ ಚಿಟಾರಿ ಪಂಟಾರಿಗಳಿಗೆಲ್ಲ ಈ ಚೈತ್ರ ಹನುಮಂತನಂಥವ್ರಿಗೆ ಏನು ದೊಡ್ಡ ದೊಡ್ಡ ಇದು ಮಾತುಗಳಲ್ಲಿ ಬೈಯೋವಂಥದ್ದು. ಇನ್ನು ಮಿಕ್ಕಿದವ್ರಿಗಂತೂ ಟಚ್ಚೇ ಮಾಡೋದಿಲ್ಲ ಇವರು. ಅದು ಕಾಫಿ ಚೆಲ್ಲೋದು ನೋಡಿ, ಟೀ ಚೆಲ್ಲೋದು ನೋಡಿ ನನಗಂತೂ ಬೇಜಾರಾಗೋಯ್ತು ಗುರು. ಯಾವನದು ಅಷ್ಟೊಂದೆಲ್ಲ ನೀವೇ ಮಾಡ್ತಾನ ಮಕ್ಕದ ಮೇಲೆಲ್ಲನೂ ಟೀ ಚೆಲ್ಕೊಂಡು ಇಂಥ ತುಕಾಲಿ ಆಟಗಳಿಗೆ. ಸೊ ಇಲ್ಲಿ ಗೌತಮಿ ಅವರು ಮಂಜು ಅವ್ರ ಮೇಲೆ ಎಚ್ಚೆತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಟೀ ಚೆಲ್ಲಿದ್ದಾರೆ. ನನಗೆ ಈ ಟೀ ಚೆಲ್ಲಿದ್ದಾರೆ ಅಂತೇಳಿ ಹೇಳಲಿಕ್ಕೇ ಒಂಥರ ನಗು ಬರ್ತಿದೆ. ಧನರಾಜ್ ಅವರು ಹನುಮಂತನಿಗೆ, ರಜತ್ ಅವರು ಗೌತಮಿ ಅವ್ರಿಗೆ, ಮಂಜು ಅವರು ಚೈತ್ರ ಅವ್ರಿಗೆ, ಭವ್ಯ ಅವರು ಐಶ್ವರ್ಯ ಅವ್ರಿಗೆ, ತ್ರಿವಿಕ್ರಮ್ ಅನಿಸುತ್ತೆ ಅದು. ಆ ಕೈ ನೋಡ್ತಾ ಇದ್ರೆ ನನಗೆ ತ್ರಿವಿಕ್ರಮ್ ಅಂತಲೇ ಅನ್ನಿಸ್ತಾ ಇದೆ. ಲಾಸ್ಟಲ್ಲಿ ಶಾರ್ಟ್ ಅದು ಮುಖ ತೋರಿಸಿಲ್ಲ ಯಾರ್ದು ಅಂತ ಮೋಕ್ಷಿತ ಅವ್ರಿಗೆ ಹಾಕಿರುವಂಥದ್ದು. ಮೇ ಬಿ ತ್ರಿವಿಕ್ರಮ್ನೇ, because of ನೀವು ಆಲ್ರೆಡಿ ನಿನ್ನೆ ನೋಡಿದ್ರಿ ಎಲಿಮಿನೇಟ್ ಅಂತ ಹೇಳ್ತಿದ್ದಾರೆ, ಅದು ಫೇಕ್ ಎಲಿಮಿನೇಷನು. ಸೊ ಸುಮ್ಮನೆ ಒಂದು ಅವರಿಗೆ ಬುದ್ಧಿ ಕಲಿಸ್ಬೇಕು ಅನ್ನೋದಕ್ಕೋಸ್ಕರ ಅದನ್ನ ಮಾಡಿದ್ದಾರೆ. ಅವ್ರಿಗೆ ಕಾನ್ಫಿಡೆಂಟ್ ಇತ್ತಲ್ಲ, ಹೆವಿ ಕಾನ್ಫಿಡೆಂಟ್ ಇತ್ತು, ನಾನು ಬಂದೇ ಬರ್ತೀನಿ, ಸೇವ್ ಆಗೇ ಆಗ್ತೀನಿ ಅನ್ನೋದಕ್ಕೋಸ್ಕರನೇ ಅವ್ರು ನಾಮಿನೇಟ್ ಆದ್ರಲ್ಲ, ಸ್ವಯಂ ನಾಮಿನೇಟ್ ಆದರು. ಸೊ ಅದಕ್ಕೋಸ್ಕರ ಅವ್ರಿಗೆ ಒಂಚೂರು ಬುದ್ಧಿ ಕಲ್ಸೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಫೇಕ್ ನಾಮಿನೇಷನ್ ಮಾಡಿದ್ದಾರೆ. ಸೊ ಮನೇಲಿ ಚರ್ಚೆ ಆಗಲಿ ಅನ್ನೋದಕ್ಕೋಸ್ಕರ. ಆ್ಯಂಡ್ ಇವ್ರ ಗಿಮಿಕ್ ಅಷ್ಟೇ ಅದು. ಓಕೆ, ಸೊ ಅಲ್ಲಿ ಗೌತಮಿ ಅವ್ರು ಕೊಟ್ಟಿರುವಂಥ ರೀಸನ್ ಏನಂತಂದರೆ, ಗೌತಮಿ ಇದ್ದಾಗ ಮಂಜು ಅವರು ಹೆದರ್ಕೋತಾರೆ, ಮಾತಾಡೋದಿಲ್ಲ, ಸೊ ಅದಕ್ಕೋಸ್ಕರ ಎಚ್ಚೆತ್ಕೊಳ್ಳಿ ಮಂಜು ಅಂತ ಹೇಳ್ಬಿಟ್ಟು ಸೊ ಅವ್ರು ಹಾಕಿದ್ದಾರೆ. ಆ್ಯಂಡ್ ಐಶ್ವರ್ಯ ಅವರು ಯಾರಿಗೆ, ನಮ್ಮ ಚೈತ್ರ ಅವ್ರಿಗೆ ಹಾಕಿದ್ದಾರೆ. ಸೊ ಚೈತ್ರ ಅವ್ರಿಗೆ ಹಾಕಿರುವಂಥ ಕಾರಣ ಏನು ಅಂತಂದರೆ, ನಿಮ್ಮ ಆಟಗಳಿಗೆ ನಾನು ಬಲಿಪಶು ಆಗ್ತಾ ಇದ್ದೀನಿ, ಸೊ ಈ ವಾರ ಎಲ್ಲ ನಾನೇ ಬಲಿಪಶು ಆಗಿದ್ದೀನಿ ಅನ್ನೋ ರೀತಿಯಲ್ಲಿ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಚೈತ್ರ ಹೇಳುವಂಥದ್ದು ಟಾರ್ಗೆಟ್ ನಾಮಿನೇಷನ್ ಅಂತ ಬಳಸಿರೋ ಪದ ಫಸ್ಟ್ ನೀವು ಐಶ್ವರ್ಯ ಅನ್ನೋ ರೀತಿಯಲ್ಲಿ. ಸೊ ಅಲ್ಲಿ ಐಶ್ವರ್ಯ ಅವರಿಗೆ ಮತ್ತೆ ತಿಕ್ಲತ್ಬಿಡ್ತದೆ, ಏ ಎಷ್ಟು ಸುಳ್ಳು ಹೇಳ್ತೀರಾ ನೀವು, ಎಷ್ಟು ಸುಳ್ಳು ಹೇಳ್ತೀರಾ ಅನ್ನೋ ರೀತಿಯಲ್ಲಿ ಮಾತುಗಳು ಬರ್ತಿದೆ. ಆ್ಯಂಡ್ ಚೈತ್ರ ಕೇಳಬೇಕಾ, ಆ ಒಂದು ಕೈನ ತಗೊಂಡೋಗಿ ಟೇಬಲ್ಗೆಲ್ಲ ಗುದಿ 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 ಬಳೆ ಎಲ್ಲ ಒಡೆದಾಕ್ಬಿಟ್ಟು ನಾನು ಹೇಳಿದ್ದಲ್ಲ ನೀವು ಹೇಳಿದ್ದು ಅನ್ನೋ ರೀತಿಯಲ್ಲಿ ಎಲ್ಲ ಕೆಲವೊಂದು ಮಾತುಗಳು ಬರ್ತಿದೆ. ಆ್ಯಂಡ್ ಅದು ಆಗಿರೋವಂಥದ್ದು ಏನದು ಡ್ರೆಸ್ ಚೇಂಜ್ ರೂಮಲ್ಲಿ, ಅಲ್ಲಿ ಯಾರು ಯಾರಿಗೆ ಹೇಳಿದ್ರು ಅಂತ ಯಾವನಿಗೂ ಗೊತ್ತಿಲ್ಲ, ಇನ್ಕ್ಲೂಡಿಂಗ್ ಅಲ್ಲಿ ಯಾರು ನಮ್ಮ ಬಿಗ್ ಬಾಸ್ ಅವ್ರ ಕಡೆಯಿಂದ ಕೂಡ ಅದು ಕಂಡುಹಿಡಿಯೋಕ್ಕಾಗೋದಿಲ್ಲ. ಓಕೆ, ಯಾಕಂದರೆ ಅಲ್ಲಿ ಚೈತ್ರ ಹೇಳೋ ಪ್ರಕಾರ ಏನು ಅಂತಂದರೆ, ಮೈಕ್ ಇಟ್ಬಿಟ್ಟು ಮೈಕ್ ಮೇಲೆ ಅದೇನೋ ಬಟ್ಟೆ ಹಾಕಿ ಅವಾಗ ಹೇಳಿದ್ದಂತ ಚೈತ್ರ ಅವ್ರು ಹೇಳ್ತಿರೋವಂಥದ್ದು. ಬಟ್ ಇಲ್ಲಿ ಚೈತ್ರ ಮಾತು ಹೆಂಗೆ ನಂಬೋದು ಆ್ಯಂಡ್ ಐಶ್ವರ್ಯ ಮಾತು ಕೂಡ 100% ನಂಬಲಿಕ್ಕೆ ಆಗೋದಿಲ್ಲ. ಸೊ ಅವ್ರ ಮಧ್ಯೆ ಏನೇನಾಗಿದೆಯೋ ಗೊತ್ತಿಲ್ಲ. ಸೊ ಅದು ಒಂದು ಮಿಸ್ಯೂಸ್ ಅಂತೂ ಮಾಡ್ಕೊಂಡಿದ್ದಾರೆ ಆ ಒಂದು ಡ್ರೆಸ್ ಏನು ಇವ್ರಿಗೋಸ್ಕರ ಮೀಸಲಿಟ್ಟಿದ್ರು. ಸೊ ಅದನ್ನು. ಆ್ಯಂಡ್ ಇಲ್ಲಿ ನನಗೆ ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ದು ಧನರಾಜ್ ಅವರ ಆಟ. ಧನರಾಜ್ ಇವಾಗ ಚೆನ್ನಾಗಿ ಎತ್ತಿ ಎತ್ಕೊಂಡಿದ್ದಾನೆ. Because of ಅಲ್ಲಿ ಪ್ರತಿ ಟೈಮಲ್ಲೂ ಕೂಡ ನಿನ್ನೆ ಇದರಲ್ಲೂ ಕೂಡ ಹನುಮಂತನ ಮುಂದೆ ಇಟ್ಕೊಂಡು ಅವನಿಗೆ ಆ ಕೈಯಿಂದ ಹೊಡೆದ್ಬಿಟ್ಟು ಏನೋ ಸ್ವಲ್ಪ ಬೆನ್ ತಟ್ಟಿ ಬುದ್ಧಿ ಹೇಳುವಂಥದ್ದು ಕೆಲಸ ಮಾಡ್ದ. ಇವಾಗ ಈಸಿ ಟಾರ್ಗೆಟ್ ಹನುಮಂತನ ಹೇಳ್ತಿದ್ದಾನೆ. ಬಟ್ ಎಲ್ಲೋ ಸ್ವಲ್ಪ ಗೇಮ್ ಚೆನ್ನಾಗಿ ಆಡ್ತಾವನೆ, ಈಸಿ ಟಾರ್ಗೆಟ್ ಹನುಮಂತ ಏನು ಅನ್ನಲ್ಲ ಅವನು. ಸೊ ಜೊತೆಗಿರೋವನಿಗೇ ಗುಮ್ಮಿದ್ರೆ ಸಾಕು, ರಜತ್ಗೆ ಗುಮ್ಬಿಟ್ಟು ಆಲ್ರೆಡಿ ಒಂದ್ಸರಿ ಗುಮ್ಮಿಸ್ಕೊಂಡಿದ್ದೀನಿ. ಸೊ ಇವಾಗ ಮತ್ತೆ ರಜತ್ ತ್ರಿವಿಕ್ರಮ್ ಅವ್ರನ್ನ ಗುಮ್ಮೋದು ಬೇಡ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದು ಸ್ವಲ್ಪ ಬ್ಯಾಕ್ ಸ್ಟೆಪ್ ಇಟ್ಕೊಂಡು ಸೊ ಜೊತೆಗಿರೋನಿಗೇ ಗುಮ್ಮೋದು ಒಂದು ರೀತಿಯಲ್ಲಿ ಈಸಿ ಅಂತ ಹೇಳ್ಕೊಂಡು ಮಾಡ್ತಿದ್ದಾನೆ. ಇದು ಒಳ್ಳೇದಲ್ಲ ಅಂತ ನನಗನ್ಸುತ್ತೆ. ಯಾಕಂತಂದರೆ ಹನುಮಂತ ಎಚ್ಚೆತ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. ಯಾಕಂದರೆ ಅವ್ನು ಚೆನ್ನಾಗಿ ಆಟನೇ ಆಡ್ತಿದ್ದಾನೆ. ಓಕೆ, ಗೌತಮಿ ಕೊಟ್ಟಿರುವಂಥದ್ದು ಮಂಜು ಅವರಿಗೆ ಕರೆಕ್ಟು. ಅದು ಕೆಲವು ಟೈಮಲ್ಲಿ ಯಾವಾಗಲೂ ಮಂಜು ಗೌತಮಿ ಸುತ್ತಾನೆ ಅವ್ರು ಎಷ್ಟೇ ಅವಾಯ್ಡ್ ಮಾಡಿದ್ರು ಮಂಜು ಹೋಗ್ತಿರೋವಂಥದ್ದು ಸರಿ ಇಲ್ಲ. Because of ಅವನ ಆಟ ಅವ್ನು ಆಡಬೇಕು. ಆ್ಯಂಡ್ ರಜತ್ ಅವರು ಗೌತಮಿ ಕೊಟ್ಟಿರುವಂಥದ್ದು ಓಕೆ, ಅವರಿಬ್ಬರ ಮಧ್ಯೆ ಏನೋ ಒಂದು ಕಿತ್ತಾಟ ಇದೆ. ಸೊ ಗೌತಮಿ ಅವರು ಕೆಲವು ವಿಷಯದಲ್ಲಿ ಇನ್ನೂ ಚೆನ್ನಾಗಿ ಆಡಬೇಕು, ಜೊತೆಗೆ ಆ ಫೇಕ್ನೆಸ್ ಅನ್ನೋ ನನಗೂ ಕೂಡ ಅನಿಸುತ್ತೆ. ಸೊ ಅಲ್ಲಿ ಸರಿ ಇದೆ, ಒಪ್ಕೊತೀನಿ. ಬಟ್ ಮಂಜು ಅವರು ಚೈತ್ರ ಕೊಟ್ಟಿದ್ದು ಕೂಡ ಸರಿ ಇದೆ. ಸೊ ಚೈತ್ರ ಅವರು ಆಟದಲ್ಲಿ ಬರಬೇಕು, ಓನ್ಲಿ ಮಾತುಗಳಲ್ಲಾದರೆ ಆಡೋದಿಲ್ಲ, ನಡೆಯೋದಿಲ್ಲ. ಸೊ ಅವರು ಎಚ್ಚೆತ್ಕೊಳ್ಳುವಂಥದ್ದು ಓಕೆ, ಬೆಟರ್. ಆ್ಯಂಡ್ ಭವ್ಯ ಅವರು ಐಶ್ವರ್ಯ ಕೊಟ್ಟಿರುವಂಥದ್ದು ಏನು ರೀಸನ್ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಬಟ್ ಐಶ್ವರ್ಯ ಲಾಸ್ಟ್ ವೀಕಲ್ದು ತುಂಬ ಚೆನ್ನಾಗಿ ಆಡಿದ್ದಾರೆ. ಬಟ್ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಒಳ್ಳೆಯದು. ಆ್ಯಂಡ್ ತ್ರಿವಿಕ್ರಮ್ ಅವರು ಮೋಕ್ಷಿತ ಬಗ್ಗೆ ಕೊಟ್ಟಿದ್ದಾರೆ. ಸೊ ಮೋಕ್ಷಿತ ಅವರು ಗೊತ್ತಿಲ್ಲ ಅದು ಏನು ಯಾವ ರೀಸನ್ ಕೊಟ್ಟಿದ್ದಾರೆ ತ್ರಿವಿಕ್ರಮ್ ಅನ್ನೋ ರೀತಿಯಲ್ಲಿ. ಬಟ್ ಮೋಕ್ಷಿತ ಕೂಡ ಇನ್ನೂ ಸ್ವಲ್ಪ ಗೇಮಲ್ಲಿ ಆ್ಯಂಡ್ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಎಲ್ಲರ ಜೊತೆ ಬೆರೆಯುವಂಥದ್ದು ಮಾಡೋದು ಒಳ್ಳೆಯದು. ಬಟ್ ಹನುಮಂತ ಏನು ಮಾಡಬೇಕು ಅನ್ನೋದು ನನಗಂತೂ ಅರ್ಥ ಆಗಲಿಲ್ಲ, ರೀಸನ್ ಏನು ಕೊಟ್ಟಿದ್ದಾರೆ. ಸೊ ಮನೆಯವ್ರ ಜೊತೆಗಂತೂ ಬೆರೀತಾನೆ, ಟಾಸ್ಕ್ ಅಂತ ಬಂದರೆ ಆಡ್ತಾನೆ, ಎಂಟರ್ಟೈನ್ಮೆಂಟ್ ಅಂತೂ ಇದೆ, ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಅದನ್ನು ನೋಡಬೇಕು ಯಾವ ರೀತಿಯಲ್ಲಿ ಏನು ರೀಸನ್ ಕೊಟ್ಟಿದ್ದಾರೆ ಅಂತ. ಬಟ್ ಧನರಾಜ್ ಇತ್ತೀಚಿನ ಕೆಲವು ದಿವಸಗಳಲ್ಲಿ ನೋಡ್ತಾ ಇದ್ದರೆ ಸೊ ಅವನು ಈಸಿ ಟಾರ್ಗೆಟ್ ಹುಡ್ಕೊತಿದ್ದಾನೆ, ಅದು ಹನುಮಂತ ಅವನಿಗೆ ಕ್ಲಿಯರಾಗಿ ಕಾಣಿಸ್ತಿದೆ. ಸೊ ಅದು ಮುಂಚೆ ಹನುಮಂತ ಧನರಾಜ್ ಕೊಡ್ತಿದ್ದೆ, ಅದಕ್ಕೊಂದು ವ್ಯಾಲಿಡ್ ರೀಸನ್ ಇರೋದು. ಬಟ್ ಇಲ್ಲಿ ಧನರಾಜ್ ಹನುಮಂತಗೆ ಕೊಡ್ತಿರೋವಂಥದ್ದು ನೋಡ್ತಿದ್ರೆ ಎಲ್ಲ ನನಗೆ ಪ್ರಾಪರಾಗಿ ಅನಿಸ್ತಾ ಇಲ್ಲ. ಬಟ್ ಇವ್ನು ಗೇಮ್ ಆಡ್ತಿದ್ದಾನೆ ಧನರಾಜ್ ಅಂತ ಅನಿಸ್ತಿದೆ, ತಪ್ಪೇನಿಲ್ಲ, ಆಡಲಿ. ಓಕೆ, ಸೊ ನನಗೆ ಅನಿಸಿರೋದನ್ನ ಇವತ್ತು ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದೆ ನೋಡೋದ್ರಲ್ಲಿ ಸಿಗೋವರೆಗೂ ಬಾಯ್.